Hi friends, welcome back to my YouTube channel. ಎಂಚೋಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೇನ್ವೆ. ಇನಿ ಸಂಡೇ, ಸಂಡೇ ಮಧ್ಯಾಹ್ನ ಅಂಡ್ ಆಲ್ರೆಡಿ ಎಂಚ ಮಧ್ಯಾಹ್ನ ಅಂದಿಚ್ಚಿ ಕಾಂಡೆರ್ದು ಮಧ್ಯಾಹ್ನ ಇತ್ತು. ಮಧ್ಯಾಹ್ನ ಉನಸ್ಸಿಗೆ ಕಚಿಪು ಕಾಂಡೆನೆ ಮಂತದ ಕಚಿಪು ತೂರೆ ಎಲ್ಲ ಪದೆಂಗಿಲ್ಲ ಚಪ್ಪೆ ಚಪ್ಪೆ ಆಪುನತಿ ಬಾಯಿ. ಇತ್ತೆ ಅಂಚ ಒಂತೆ ದಿನ ವೆಜ್ ಅತ, ಅಂಚಾದ್ ಇತ್ತೆ ಒಂಜಿ ಮಾಮಿ ಸ್ಪೆಷಲ್ ಚಟ್ನಿ ಮಂತೊಂದುಲ್ಲೆರ್. ಎಂಕುಲು ಮುರಣಿ ಪೀರೆ ಕಚ್ ಮಂತಿತ್ತತೆ ಆಯ್ತಾ, ಪೀರೆದ ನಾರನ್ನು ಪೂರ ದೆತ್ತಿತ್ತು. ಅಂಚ ಆಯ್ತಾ ಚಟ್ನಿ ಯಾನ್ ತಿಂತು ಜೀತ್ನೇಟ ಬೊಕ ಫಸ್ಟ್ ಟೈಮ್ ಕರ್ ಪಾಡೊಂದುಲ್ಲೆರ್. ಮುಂಚಿ ಪಾಡಿಯೆರ್, ಬೊಕ ಪೀರೆದ ನಾರ್ ಪಾಡಿಯೆರ್, ಬೊಕ ಅಲೆ ತಾರಾಯಿ, ನೀರುಳ್ಳಿ, ಬೊಕ ಉಪ್ಪು, ಬೊಕ ಒಂತೆ ಪುಳಿ ಅಲೆ, ಬೊಕ ಪುಳಿ, ಬೊಕ ತಾರಾಯಿ, ನೀರುಳ್ಳಿ. ಸೇಮ್ ನಮ್ಮ ಚಟ್ನಿ ಮಂತಿಲಕಾನೆ ಐನ ಆ್ಯಡ್ ಮನ್ಪುನು ನೆನ್ನು. ನೆನ್ ಚೋಲಿನ ಪಜ್ಜಿ ಪಾಡ್ನತ್ತು ಒಂಚೂರು ಸಿಕೆ ಬರ್ಪಾವಡು, ಬೆಚ್ಚ ಅನ್ಪೊಡು. ಬೆಚ್ಚ ಅಂತದ್ದು ಬೊಕ್ಕ ಪಾಡು. ತುಲೆ ಸಣ್ಣ ಆಂಡ್. ಇತ್ತೆ ಚೂರು ಸಾಸಿವೆ ಪಾಡ್ದು ಅಡೆಗೆ ಚೂರು ತಿರ್ಗಾಂಡ ಆಂಡ್, ಚಟ್ನಿ ರೆಡಿ ಆಂಡ್. ಗೈಸ್, ಚಟ್ನಿ ರೆಡಿ ಆಂಡ್. ನನ ಉನ್ಕ ಒಂದು ಮುಂಚಿ ಕೈತೀನಿ. ವೆಜ್ ಇಪ್ಪುನಗ ರಡ್ಡ್ ಮೂಜಿ ಬಗೆ ಬೋಡುಂದಪ್ಪ. ಹಲೋ ದಾದಿ ತಾರೆ ಗಾಳಿ ಉಂಟು ಮಸ್ತ್. ದೊಂಬು ಒರ ದೊಂಬು ಒರ ಬರ್ಸ. ಎಂಕುಲು ಪಾಡ್ದಿನ ಕೊಂಟು ಪೂರ ದೆತ್ತ. ಇತ್ತೆ ತುಲೆ, ಇತ್ತೆ ಶೋಕುದ ದೊಂಬು. ಇನನ ಬೂರ್ಡು ತಾರೆತ್ತು ತಾರಾಯ ಇಂಚಿನ ಇಂಚಿನಂದು ಗೊತ್ತಿಚ್ಚಿ. ಅಲ್ಲೇ ಇತ್ತೆ ಮಾಮಿ ಮಂದೇರಿ ರಡ್ಡ್ ಪಾಡಿಯೆರ್ ಪಿದೈ ದೊಂಬು ಬತ್ತಂಡತ ಅಂಚ. ಸೊ ನಸ್ ಮನ್ಪುಗ ಚಟ್ನಿ ಅಂಚಾತಂತುಕ. ಎನ್ನ ಸೀರೆ ಅರ್ಧ ರಡ್ಡು ಅರ್ಧ ಇಜ್ಜಿ ಸರಿ ಕಟ್ಟ ದೊಂಬಿಜ್ಜಿ. ಅರ್ಧದ ದೆಪ್ಪೊಡು ಪಾಡೊಡು, ದೆಪ್ಪೊಡು ಪಾಡೊಡು. ಚಟ್ನಿ ಶೋಕತ ಶೋಕತನ. ಗಾಳಿ ತುಲೆ, ಭಯಂಕರ ಗಾಳಿ ಉಂಡು. ಹಾಯ್ ಗೈಸ್, ಒಂದು ಬಯ್ಯ ಎಕಡ್ ಮಧ್ಯಾಹ್ನ ಲಾಗ್ ಮಂದಿನಿ. ಬೊಕ್ಕ ದಾಲೇಜಿ ಚೂರು ಜೆತ್ತೆ. ಬೊಕ್ಕ ಒಂಜಿ ಸಾರಿಗ್ ಫಾಲ್ ಪಾಡ್ದಿನ, ಫಾಲ್ ಪಾಡ್ದು ನಲ್ಲ ಆತುಜಿ ಎಲ್ಲ ಸ್ಟಿಚ್ ಪಾಡ್ದಿತ್ತೆ ಆಯ್ತಾ. ಹೆಮ್ಮಿಂಗ್ ಮಂತದ ಆ ಸ್ಟಿಚ್ ದೆಪ್ಪಡತೆ, ಅವು ಬೇಲೆ ಆತುಜಿ. ಇಜ್ಜಿಂಡಲ ಯಾನೆ ಫನೊಂದಿತ್ತೆ ಈ ಟೈಲರ್ ನಕ್ಲೆ ಪೂರ ಫಾಲ್ ಪಾಡ್ನೆ ಕೊಂಜಿ 100 ರೂಪಾಯಿ ದೆತ್ತೊನ್ವೆರ್ ಇತ್ತೆ ಎಂಕ್ ಗೊತ್ತಾಂಡ್ ಏತ್ ಬಂಗುಂಡು ಫಾಲ್ ಪಾಡ್ರೆ ಅಂದ್. 110 150 ಕೊರೊಲಿ ಫಾಲ್ ಪಾಡ್ನೆಕ್ ಖಾಲಿ.
5 ನಿಮಿಷದ ಬೇಲೆ ಅಂದು ಬರ್ಪುಂಡು ಯೂಟ್ಯೂಬ್ ಫಾಲ್ ಪಾಡ್ನ. ಎನ್ನ ಇಡೀ ದಿನೊಟ್ಟು ಆತು ಜವು. ಐಟೆ ಕುಲ್ದು ಎಂಡ ಆತು ಇಡೀ ದಿನೊಟ್ಟು. ಸ್ಟಿಚ್ ಪಾಡಿ ಅವು ಬೊಕ್ಕ ಉಂದುಲ ಈನ ಕೊತ್ತುಡೆ. ಉಂದು ಸೀರೆ ಮುರಾಣಿ ಅನ್ನಿಗ್ಲೆ ತೋಜಾದಿತ್ತುಲೆ ಗಿಫ್ಟ್ ತಿಕ್ಕಿತಿನ. ಐಕೆ ಯಾನ್ ಇನಿ ಫಾಲ್ ಪಾಡ್ನಿ. ಒಂದೆಕ್ ಒಂದು ಪೂರ ತಿಕೊಂಡವು ಸ್ಟಿಚ್ ಪಾಡ್ನಾಗ. ಬೊಕ್ಕ ಪಿರಾನೆ ಬರ್ಪಿನಿ ಅವು ಟಿಕ್ಲಿ ಟಿಕ್ಲಿ ಉಂಡತೆ. ಅಂಚಾದ್ ಅಂಚ ಬಾರಿ ಬಂಗೋಡು ಸ್ಟಿಚ್ ಪಾಡ್ದ ಆತುಂಡು. ಒಂದು ಹೆಮ್ಮಿಂಗ್ ಮಂತೊಂದಿತ್ತೆ. ಅಪಗ ಬಯ್ಯಾಂಡ್ ಚಾ ಪರ್ರೆ ಲಕ್ಕಿನಾಲು ಬೊಕ್ಕ ಆತಿಚಿ. ಬೊಕ್ಕ ಅವೊಂದೊಂದು ಆಂಡ್ ಮೇರ್ ಬೈದಿರಿನಿ ಬೇಗ. ಅರ್ನ ನಿದ್ರೆ ಕಂಪ್ಲೀಟ್ ಆತುಜಿಗೆ ಅರ್ನ ಮೋನೆ ತೂವರೆ ಆಪುಜಿ. ಇತ್ತೆ ಕೂಡ ದೇವಸ್ಥಾನ ಪಿದರ್ತೀರು ಪೊಳಲಿಗ್. ಎನನ್ನ ಎನಲ್ಲೇ ತೋಗ್ತೀರ ಅರ್ ಎನನ್ ಬಿಡ್ತು ಪೋಪುನಿ. ಎನನ್ ದಸರಾಗ್ ದೂರ ಅಲ್ಲೇ ತೋಚಿರು. ಪುರಾಲ್ಗ್ ಮುರಣಂಜಿ ಬತ್ತೀರು ಫ್ರೀ ಇತ್ತು ನೈಟ್.
ದಸರಾಗ್ ನಿಕ್ಕಿ ಎಸ ಮಾಡ್ರೆ ಇಜ್ಜತ ಇಜ್ಜನೆಲ್ಲ ತಗೋತೆ.
ಏನ್ ದಾದ ನಾನು ಏಸ ಮಾಡ್ದು?
ಕೇಸ ಮಾಡ್ರೆ ಇತ್ತಲ್ಲ ತಗೋತೆ. ಒಂಜಿ ಏಸ ಮಾಡ್ರೆ ಜೋಕರ್. ಒಂಜಿ ಖರ್ಚಿಗ್ಲಾಪ್.
ಖರ್ಚಿಗೆ ಆಪುಣಿಗೆ ಎನ್ನ ಕನ್ನಡ ಖರ್ಚಿಗೆ ಕಾಸು. ಆಯುಧ ಪೂಜೆಗೆ ಆಯುಧ ಪೂಜೆ ಉಂಡು. ಎನ್ನ ಮಿಷಿನ್ ಇಲ್ಲಡುಂಡು ಗೊತ್ತುಂಡೆ. ಎನ್ನ ಮಿಷಿನ್ ಕಂದುಂಡ ಯಾನು ಮೂಲಂಡಲ ಪೂಜೆ ಮಂದ್ವೆ ಎನ್ನ ಮಿಷಿನ್. ಏಪ ಕನಾರೇನ್ ಏಪಲ ಏಪಲ ಅವು ಯಾನೆ ನನ್ನ ಪೋಯಿನ ಅಲ್ಲಿ ರಿಕ್ಷೋಡ್ ಪಾಡೊಂದು ಸೀದಾ ರಿಕ್ಷೋಡೆ ಬರ್ಪೆ ಅಂದ. ಅಂಚನೆ ಮನ್ಪೊಡು ನಾನು ಅವರ ಅಲ್ಪ ಅಣ್ಣನ ರಿಕ್ಷಾ ಉಂಡು ಒಂಜಿ ಕೈ ತಲ್ಟ್ ಅರ್ನ ರಿಕ್ಷೋಡ್.
ರಿಕ್ಷಾ ಆಪ್ನ?
ಆಪ್ ಯಾನ ಏನು.
ಬೆದ್ರಡ್ದು.
ಬೆದ್ರಡ್ದು ಇಲ್ಲಡೆ ರಿಕ್ಷೋಡೆ ಕೊಂತೀನಿ. ಅಣ್ಣ ಮೂಲು ಅಂತ ಬಂಗ ನಮ್ಮನೆ ರಿಕ್ಷಾ ಚಾಲು ಬರ್ಪುಜ.
ಓಲು?
ಅಲ್ಪ ಅದು ನಡತೊಂಬ ಎದುರು ಮೊಕೊಲ ಇಲ್ಲದ ಜಾಲುಗ ಅಂಡ ಅಲ್ಪ ಜಿಡೆ ತುಂಬೋಡೆ.
ಎಂತು ತುಂಬೋಡೆ?
ಗೈಸ್, ನಮ್ಮಂಜವು ಮಲ್ಲ ಪ್ರಾಬ್ಲಮ್ ಬರ್ಪುಂಡು. ಬೈಕ್ ಬರ್ಪುಂಡು, ಮಲ್ಲ ಗಾಡಿ ಬರ್ಪುಜಿ. ಚಾಲು ಅಂತೆ ಚೂರು ನಡಪುಂಡು. ಅಂಚ ಇನ್ನಿ ಫೈನಲ್ ಆದ ಬಿಗ್ ಬಾಸ್ ಸ್ಟಾರ್ಟ್ ಆತಂಡು. ಬಿಗ್ ಬಾಸ್ ಮೇರ್ ಪೋಪೆ ಅಂತ ಪಂದಿತ್ತೇರು. ಬೊಕ ಯಾನ್ ಬೊರ್ಚಿ ಅವ್ಲು ಇತ್ತನಕ್ಲು ಪೂರ ಎಡ್ಡೆಡು ಗೊಬ್ಬಡಂದು ಬೊರ್ಚಿನ್ ಪನ್ನಿ. ಅದೇ ಐಕರಿಗೆ ಇನಿ ಅಂತ ಬೇಜಾರು. ಅದೇ ಆರ್ ಪೋಪ್ ನೈಟ್ ಇತ್ತೇರು. ಸುದೀಪ್ ಸರ್ನ ಪೂರ ಗುರ್ತೆತ್ತಂಡರಿ ಅತ. ಯಾನ್ ಬೊರ್ಚಿ ಬನ್ನಿ ಅತ್ತೇರೇನು ಪೋಪು ನಾನು. ಯಾವ ಮೊಬೈಲ್ ಒಂಜಿ ಇತ್ತುಂಡತ ದಾಲ ಕೆಬಿತ ಬರಿಕ್ಲ ಪೋಪುಜಿ. ನಿಕಲ್ಲ ಕಮೆಂಟ್ ಮಾಡುವರು ನಿಕಲ್ನ ಹಸ್ಬೆಂಡ್ ಅಂಚೆನೆಗೆ ಸೇಮು. ಅದೇ ಈ ಹಸ್ಬೆಂಡ್ ನಕಲ್ ಪೂರ ಇಂಚೆನೆನಾ?
ಹಸ್ಬೆಂಡ್ ಅತ್ತು. ನಿನ್ನ ಲಂಚನೆ.
ಎನ್ನ ಇನ್ನ ಅಂಚೆನೆ?
ಈ ಬೊಕ್ಕ ಇಡೀ ದಿನ ಮೊಬೈಲ್ ಅಪ್ಪ.
ಏಪಾ?
ಎಪ್ಪತ್ತೆಂದಲ್ಲ ಮೊಬೈಲ್ ಮೊಬೈಲ್ ಮತ್ತೊಂದುಪ್ಪ.
ಇಜ್ಜಿ ತುಲೆ ಪನ್ನಗಂಚ ಪನ್ಪು. ಸೊ ಬಿಗ್ ಬಾಸ್ ಬತ್ತೇರಿ ಏರ್ಪುರ ಬತ್ತೇರ್ ಅಂತ ತೂವರ ಆಯ್ಚಿ. ಗಂಟೆ ಏಳಾಂಡ್.
ಕೋಟಿ ಕಟ್ಟಿತ್ತಿನ.
ಇತ್ತೆ ಏರೋ ಪಾಶ್ ಜನ ಪುದರ್ ಗೊತ್ತುಜ್ಜಿ. ಆಯ್ ಇರುವತ್ ಏತ್ ಬನ್ನಿ?
25 ಲಕ್ಷ.
25 ಲಕ್ಷದ ಡ್ರೆಸ್ ತಂದೆಗೆ ಖಾಲಿ ಬಿಗ್ ಬಾಸ್ ಬರ್ರೆ. ಅಡೇತ್ ಕಾಸಿಪ್ಪತ್ತೆ ಯಪ್ಪ. ಸೊ ತುಕ ನಮ್ಮ ಬಲೆ ಬಲೆ ರಕ್ಷಿತಲ್ಲ ಉಲ್ಲೇರು ಬಿಗ್ ಬಾಸ್ ಯಾನ್ ಇನ್ಸ್ಟಾಗ್ರಾಮ್ ಉಡ್ತು. ಸೊ ನಮ್ಮನ್ನ ಮ್ಯಾಂಗ್ಳೂರ್ ಸೈಡ್ ದಾರ ಅದಿಪ್ಪೊಡು ಎನ್ನ ಹೆಚ್ಚಿನ ಅಂಶ ಪ್ರಕಾರ. ಎಂಕ ಬಿಗ್ ಬಾಸ್ ಇಷ್ಟ ಆಪುಂಡು. ಲಾಸ್ಟ್ ಲಾಸ್ಟ್ ನಾ ಬೇಜಾರಾಪುಂಡು. ಅಕುಲು ಪೂರ ಪೋಪೆರತೆ ಪೊಯ್ಸರ್ಲಾತೆ ಧನ್ರಾಜ್.
ಐತಿ ಈ ಸತ್ತು ಎರ್ನಿಚ್ ಬೇಜಾರ ಎರ್ನಿಚ್.
ಅಂದ್ ಯಾನ್ ಲಾಸ್ಟ್ ಟೈಮ್ ಪಂತೆ ನಿಕಲ್ಡ ಯಾನ್ ನನ್ನ ತೂಪುಜಿ ಬಿಗ್ ಬಾಸ್ ಅಂದ್. ಅಂಡಲ ಅವು ದಾದನ ಒಂಜಿ ಸುದೀಪ್ ಸರ್ ತೂನಗ ತುಕ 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 ಅಂದ. ಅಂಚ ಈ ಸರಿ ಒಂತಂತೆ ತೂಪುನು. ಜಾಸ್ತಿ ಫೀಲಿಂಗ್ ಪೂರ ದಿಯರೆಜ್ಜಿ ಏರ್ನ ಮಿತ್ಲ. ಒಂಜಿ ಆಯನೆ ವಿನ್ನಾವಡು ಆಲೆ ವಿನ್ನಾವಡು ಪನ್ಪಿನ ಭಾವನೆ ದಿಯರೆಜ್ಜಿ. ದಾಯೆ ಪಂಡ ಅವು ಎಂಕ್ ದಾದನ ಎಂಕ್ ಮಸ್ತ್ ಉಂದಿಜ್ಜಿ, ನಂಬಿಕೆ ಇಜ್ಜಿ ಬಿಗ್ ಬಾಸ್ ಏರ್ ದಾಲೆ ಪನೊಡು. ಸೊ ಪ್ರೇಕ್ಷ ಬೈದೋಲ್ ಬರೆಯರೆ, ಮಾಮಿ ಮೀಯರೆ ಪೋಯೆರ್. ತೂಕ ಬಿಗ್ ಬಾಸ್ ನಮ್ಮ ರಕ್ಷಿತನ ಎಂಟ್ರಿ ಆತಿಜದ. ರೆಕಾರ್ಡ್ ಬ್ರೇಕ್ ಅಂತೂ ಮಾಡ್ಬರ್ತೀನಿ ಗೈಸ್. ರಾತ್ರಿ ರಾತ್ರಿ ಮೊಲೆಗೆ ಜೋಡಿಗೆ ಆಗ್ತದೆ. ಜೋಕ್ಲೆ ಬಚ್ಚಿದುಂಡು ರಡ್ಡಿಂದು ರಡ್ಡಿಂದು ಬಂದು ಪೋಯೆರ್ ಬತ್ತದು. ಇಲ್ಲೇ ಬಚ್ಚಿದುಂಡು ಪಾಪ ಜೋಕ್ಲೆಗೆ. ಕಾಡ್ಸೂರು ಮಂದಿರ ದಾನ್ನ ನೆಟೆ ಎಂಕಲ್ನ ರಡ್ಡೆ ಇಲ್ಲತ್ತೆ ಪಿರಾಡ್ ಪೋಯೆರ್ ನೀರ್ನ. ಹಾಯ್ ಗೈಸ್, ಒಂದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಐತೆ. ನಾನು ಕ್ಲಾಸ್ ಪೋದು ಬತ್ತೆ. ಇನ್ನು ಕ್ಲಾಸ್ ಕೊಲ್ಲರ ಪೂರ ದಾಲ ಇಚ್ಚಾಂಡ್ ಎಲ್ಲಂಚೆ ನಾನು ಉಂದತ್ತೆ ಇನ್ನೆ ಆಯುಧ ಪೂಜೆ ಐಕ ಫುಲ್ ಕ್ಲೀನಿಂಗ್. ಅಂಚ ಐತೆ ಮಾಮಿ ಇಚ್ಚೇರಿ ಇಲ್ಲಾಡು ಮಾಮಿ ಉಲ್ಲಾಲಾಗ್ ಪೋತೇರೆ. ಯಾನ್ ಇತ್ತ ಕ್ಲಾಸ್ ಬತ್ತಿನ ಆತ್ರ ಇತ್ತ ಒಂಜಿ ಏಸ ಬರೊಂದುಂಡು. ಮಾಮಿ ಇತ್ತಂಡ ಒಂಜಿ ಬರ್ಪೆರಾತ ಇಲ್ಲಡೆ ಏರಾಂಡಲ ಬನ್ನಾಗ ಹಿರಿಯಕ್ಕಲ್ ಬೋಡತ್ತ. ಅಂಚ ಯಾನ್ ಪ್ರೇಕ್ಷಣ ಪಪ್ಪನ ಪ್ರೇಕ್ಷಣ ಉಂತದಿತ್ತು. ಪ್ರೇಕ್ಷಣ ಪಪ್ಪನ ಪಂಡೆ ಮೂಲು ಉಂತುಲೆ ಏ ಸೈಡೆ ಬರಾಡು ಬೊಕ್ಕ ಪೋಲೆ ಅಂಚ ಕಾತ ಒಂದುಲ್ಲ ಇಡೆ ಬರ್ಪುಡು ಒಂದು. ಅವೇ ಸಾದಿಪ್ಪು ಕರಡಿ ಪಿಲ್ಲಿ ಗೊಂಬೆ. ಪಿಲ್ಲಿ ಅತ್ತ ಒಂಥರ ಮಂಜೊಲ್ದ ಸಿಂಹ ಸಿಂಹ ಇನ್ನ ಸಾದುಲ. ಪ್ರೇಕ್ಷಕ ಹೊರ ಪೋಡಿಗೆ ಹಾಪುಂಡು ಕೋಡೆ ಬಿದೆ ಬೈದನೆ ಇಜ್ಜದ ನಲ್ಪುನಗ ತೂನಗ ಉಲಾಯಿಡೆ ಉಂಟೊಂದುನು ಅಕ್ಕ ತಿನ್ಪೇರು ಮೊಲೆನ್ ಬೊಕ್ಕ ಬರೊಂದುಲ್ಲ ಆಯೆ ಎಡ್ಮುನೆತ್ತಾಯೆ ಆಯೆ ನಾಲ್ನೆತ್ತಾಯೆ ಎಂದು ಕುರ್ತುಂಡಕಲ್ನ ಆಂಡಲ ಪೋಡಿಗೆ ಮೊಲೆಗ್ ದಿಚ್ಚುನಕುಲು ಇತ್ತದುಂಡ ಪತಿಯೋಡ ಅಂಕಲ್ ಅಕುಲು ಇಚ್ಚೇರು ಬತ್ತನ ಬತ್ತಾರ. ಓ ಒಂದು ಸ್ಟಕ್ ಆಯ್ತು. ಹಾಯ್ ಗೈಸ್, ಏನ ಉನಸ್ಪುರ ಆಂಡ್ ಏಸ ಬರ್ಪುಣೊಂದು ಕಾತಿರಿ ಬತ್ತಿಜಿ. ಬೊಕ್ಕ ಅವು ಅಂಚಾದೆ ಪೋಯೆರ ಅಂದಕ್ಲಲ್ಲ. ಬೊಕ್ಕ ಬಯ್ಯನ ಬಲ್ಲ ಬರ್ಪೆರ ದಾದನ. ಮಸ್ತ್ ದೊಮ್ಮುಂಡು, ಗಾಳಿ ಉಂಡು. ಮೀನಿ ಕಾಂಡೆ ಕರೆಂಟ್ ಇಜ್ಜಾಂಡ ಮಿಷಿನ್ದ ಕುಂಟು ಯಾನ್ ಇತ್ತೆ ಬತ್ತ ಆಗಿಲ್ಲ ನುಂಗೊಂದುಂಡು. ಬೊಕ್ಕೊಂಜಿ ನಿಕುಲು ಕೇಂದರ್ ಅಂಚ ಕಮೆಂಟ್ ಇತ್ತುಂಡು, ಇರ್ನ ಸೀರೆ ಕಟೀಲು ತುತ್ತುನ ಸೀರೆದ ಡೀಟೇಲ್ ಪನ್ಲೆ ಇಂದ್. ಅರ್ಧ ಇಜ್ಜವೆ ಐನ್. ನನ್ನ ಎಲ್ಲ ಅರ್ಧೊಡು ಎಲ್ಲ ರಜೆ ಉಂಡು. ಅಂಚ ಎಲ್ಲ ಅರ್ಧಕ್ಕೆ ಅಂದುಲ್ಲ. ರಡ್ಡ್ ಸೀರೆ ಉಂಡು, ಉಲಾಯ್ಡ್ ಒಂಜಿ ಉಂಡು. ಒಂದು ಸಾರಿ ಮಸ್ತ್ ಶೋಕುಂಡು. ಒಂದು ಎಂಕ್ ಮಾಮಿ ಮಾಮಿ ದೆತ್ತು ಕೊಡ್ತೀನಿ ಅವಳು ಎನ್ನ ಇಲ್ಲದ ಮಾಮಿ. ಅಂಚ ಅವು ಮುಲ್ಪದ ಡೀಟೇಲ್ ಐಕ್ ರೇಟ್ ಎಂಕಿತ್ತ ನೆನಪಿಜ್ಜಿ. 2Kದ ಉಲಾಯಿ ಅವು. ಎಕ್ಸಾಕ್ಟ್ ರೇಟ್ ದಾದ ನೆನಪಿಜ್ಜಿ ಎಂಕ್. ಬೊಕ್ಕ ಉಂದು ಆರ್ ಎಂಕ್ ದೆತ್ತು ಕೊರ್ತಿನ ಓಲ್ ಹೆಜ್ಜಿ ವೈದ್ಯರು ಆರ್ ಎಂಕ್ ದೆತ್ತು ಕೊರ್ತಿನ. ಅವು ಮೂಲು ಸಿದ್ದಾಡು ಬೆದ್ರಾಡು ಸಿದ್ಧ ಅಂದುಂಡತೆ, ಐಟ್ ದೆತ್ತು ಕೊರ್ತಿನ. ಅವ್ಲು ಮಾತ್ರ ಅಂಚಿನ ಸೀರೆ ಒಂಜೆ ಎತ್ತೀನಿ. ಅಪ್ಪಾಗ ಮಸ್ತ್ ಟೈಮ್ ಮಾಡಿ ಎನ್ನ ಮದ್ಮೆಡ್ ತುಂಬು. ಸೊ ಅಂಚ ಮೂಡುಬಿದ್ರೆ ತಿಕ್ಕೊಂಡು ತೂಲೆ ಅಂಚನೆ ಸೇಮ್ ತಿಕ್ಕೊಂಡು ಡೌಟ್ ಎಂಕ್. ಆಂಡ ದಾಯೆ ಪಂಡ ಸಿದ್ದದಕಲ್ ಕಲೆಕ್ಷನ್ ಅಂಚನೆ ದೀಪುನು ಆಲ್ಮೋಸ್ಟು. ಸಿದ್ದಲಾತೆ ಓಲಾತೆ ಒಂಜೊಂಜೆ ಕಲೆಕ್ಷನ್ ದೀಪೆರ್ ಅಕುಲು ಶೋಕ್ ಶೋಕ್ದ ಸೀರೆದ. ಆ್ಯಕ್ಚುಲಿ ರೇಟ್ ಗಾವಲಿ 2Kದ ಉಲಾಯವು. ಅಂಚ ತೂನಗ ಮಸ್ತ್ ಗ್ರ್ಯಾಂಡ್ ತೋಜು. ಸೊ ಬೊಕ ಎಂಕ್ ಕಲರ್ಲ ಉಂಡು. ಅಂಚ ಇನಿತ ಲಾಗ್ ನೀಡೆಗೆ ಎಂಡ್ ಮನ್ಪುಗ ಅಂದ್. ನನ್ನ ಈ ವಿಡಿಯೋ ಒಂಜಿ ಎಡಿಟ್ ಮಂತುದು ಪಾಡೊಡು ಇನಿಕ್. ಬೊಕ ಬಯ್ಯಡ್ ಕುಡೊಂಜಿ ಕೊಡಿ ಫಾರಂಡು ನೆಕ್ಸ್ಟ್ ಲಾಗಡ್ ಬರ್ಪುಂಡು. ಸೊ ಇಂದು ಲಾಗುನ ಇಡೆಗೆ ಎಂಡ್ ಮಂತೊಂದುಲ್ಲೆ. ನಿಕ್ಲೆಗ್ ಇಷ್ಟ ಒಂದೆನ್ವೆ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚೆ ನೀರು ಪೂರ ಎನ್ನ ಚಾನಲ್ ನಲ್ಲ ಸಬ್ಸ್ಕ್ರೈಬ್ ಮಂಜರ್ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಬಾಯ್.